ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಶಾರದೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಶಾರದೆ ಮತ್ತೆ ಮಗುನ ಹೇಗಾದ್ರೂ ಮಾಡಿ ಕಿಡ್ನಾಪ್ ಮಾಡಿಸಿ ಎಲ್ಲ ಅವಳ ಖತರ್ನಾಕ್ ಪ್ಲಾನ್ ಏನಿರ್ತದೆ ಅದನ್ನ ಎಕ್ಸಿಕ್ಯೂಟ್ ಮಾಡೋಕ್ಕೋಸ್ಕರ ಒಂದು ಜಾಲನೇ ಇರ್ತದೆ. ಆ ಜಾಲದಲ್ಲಿ ಒಂದ್ ಬಾರಿ ಆಗ್ಲೇ ಶಾರದಾ ಸಿಕ್ಕಾಕೊಂಡಿರ್ತಾಳೆ. ಸಿಕ್ಕಾಕೊಂಡು ವ್ಯಭಿಚಾರಕ್ಕೆ ಅವಳನ್ನ ತಳ್ಳಕ್ ಮಾಡಿರ್ತಾಳೆ. ಅಷ್ಟರಲ್ಲಿ ತಪ್ಪಿಸ್ಕೊಂಡು ಹೇಗೋ ಸಿದ್ದು ಹೋಗಿ ವಿಚಾರ ಗೊತ್ತಾಗಿ ಆ ಅವಳನ್ನ ಕಾಪಾಡ್ಕೊಂಡು ಕರ್ಕೊ ಬಂದಿರ್ತಾಳೆ. ಮತ್ತೆ ಯಾವಾಗ ಇಲ್ಲಿ ಗೋಲ್ಡಿಗೆ ಮದ್ವೆ ಮಾಡ್ಬೇಕು ಅಂತ ಹೇಳಿ ಸಿದ್ಧತೆ ನಡೆಸಿ ಎಂಗೇಜ್ಮೆಂಟ್ ಅಲ್ಲೆಲ್ಲ ಪಾಪ ಅವಳ ಸೀರೆ ಸೆರಗೆಲ್ಲ ಸುಟ್ಟೋಗ್ಬಿಡ್ತದೋ, ಅದಕ್ಕೆ ಸೀರೆ ಸೆರಗ್ ಸುಟ್ಟಿದ್ದು ಶಾರದೆದು, ಅದಕ್ಕೆ ಅಪಶಕನ ಅಂತ ಹೇಳಿ ನಿಲ್ಸಿರ್ತಾರೆ. ಅದಕ್ಕೆ ಏನಾದ್ರು ಪರಿಹಾರ ಪೂಜೆ ಮಾಡ್ಸೋಣ ಅಂತ ಪರಿಹಾರ ಪೂಜೆ ಮಾಡ್ಬೇಕಾದ್ರೆ ಅದನ್ನು ನೆಟ್ಟಗ್ ಮಾಡಿರೋದಿಲ್ಲ ಗೋಲ್ಡಿ. ಅಲ್ಲಿ ಆ ಕುಂಭನ ಬೀಳ್ಸ್ಬಿಟ್ಟು ಅದನ್ನು ಕೂಡ ಅಪಶಕನ ಮಾಡಿ ಅದು ಒಂಬತ್ತು ತಿಂಗಳು ಮುಂದೋಗಿರ್ತದೆ. ಇದೆಲ್ಲದ್ರ ಸೈಡ್ ಇರ್ತದೆ. ಇಲ್ಲಿ ನಿಜವಾಗಿಯೂ ಕೂಡ ಇವಳು ಮದ್ವೆ ಮಾಡಿ ಸುಖವಾಗಿರ್ಲಿ ಸಿದ್ದು ಗೋಲ್ಡಿ ಅನ್ನುವಂಥ ಉದ್ದೇಶ ಆ ಖಂಡಿತವಾಗಿಯೂ ಕೂಡ ಸುಮಿತ್ರಾ ಅತ್ತೆಗೆ ಇಲ್ಲವೇ ಇಲ್ಲ. ಆದ್ರೆ ಸುಮಿತ್ರಾ ಪಾಪ ಬಹಳ ನಂಬಿರ್ತಾಳೆ ಅವ್ರ ಅತ್ತೆನ. ಎಲ್ಲರನ್ನೂ ಕೂಡ ಒಳ್ಳೇದಾಗಿ ಅವಳು ನಂಬ್ಕೊಂಡು ಹೋಗಿರ್ತಾಳೆ ಮನೆಯಲ್ಲಿ ಸೊಸೆಯಾಗಿ. ಹಾಗೇನೆ ಇಲ್ಲಿ ಮಗಳಿಗೂ ಕೂಡ ಒಳ್ಳೇದ್ ಮಾಡ್ತಾಳೆ ಅಂತ ತಿಳ್ಕೊಂಡಿರ್ತಾಳೆ. ಆದ್ರೆ ಇಲ್ಲಿ ಅವ್ರ ಅತ್ತೆ ಪ್ಲಾನೇ ಬೇರೆ, ಹೇಗಾದ್ರೂ ಮಾಡಿ ಆಸ್ತಿ ಹೊಡ್ಕೋಬೇಕು ಅನ್ನುವಂಥದ್ದು. ಇಲ್ಲಿ ಶಾರದೆ ಮೇಲೆ ಹೆಚ್ಚು ಕಾಳಜಿ ತೋರಿಸ್ತಾರೆ ಸಿದ್ದುಗೆ. ಆ ಬಹಳ ಅಡ್ಡಿಯಾಗಿರ್ತಕ್ಕಂಥವಳೆ ಶಾರದೆ ಅಂತೇಳಿ ಆ ಶಾರದೆನ ಓಡಿಸ್ಬೇಕು ಅನ್ನೋ ಪ್ಲಾನ್ ಫ್ಲಾಪ್ ಆಯ್ತಲ್ಲ ಅಂತೇಳಿ ಮತ್ತೆ ಅದೇ ಜಾಲಕ್ಕೆ ತಳ್ಳಕ್ಕೋಸ್ಕರ ಇದೇ ವೈಕುಂಠನ್ ಕಳ್ಸಿ ಅವಳನ್ನ ಅವಳ ಜೊತೆ ಈ ಜಾಲವನ್ನ ಎಳೆದು ಆ ಕತ್ಕೊಳೋ ಹಾಗೆ ಕಿಡ್ನಾಪ್ ಮಾಡೋ ಹಾಗೆ ಮಾಡ್ಬಿಡ್ತಾಳೆ. ಇಲ್ಲಿ ಕಿಡ್ನಾಪ್ ಮಾಡೋಕೆ ಅಂತ ಬರ್ತಾರೆ. ಹೇಗೋ ದೀಪನು ಮತ್ತೆ ಶಾರದನು ತಪ್ಪಿಸ್ಕೊಳ್ತಾರೆ. ತಪ್ಪಿಸ್ಕೊಂಡಲ್ಲಿ ನೋಡ್ತಾಳೆ, ಎಲ್ಲ ಕುಡಿತಾ ಕೂತಿರ್ತಾರೆ. ಸತ್ಯಭಾಮ, ವೈಕುಂಠ, ಆ ಗ್ಯಾಂಗ್ ಎಲ್ಲ ಕೂತ್ಕೊಂಡು ಕುಡಿತಾ ಇರ್ತದೆ. ಕೂತ್ಕೊಂಡು ಕುಡಿಬೇಕಾದ್ರೆ ತಕ್ಷಣ ಈ ಪೊದೆ ಸೈಡಿಗೆ ಬಂದ್ಬಿಟ್ಟು ಔತ್ಕೊಂಡು ಶಾರದಾ ಫೋನ್ ಮಾಡ್ತಾಳೆ ದಶರಥಂಗೆ. ಆ ಸರ್, ಇಲ್ಲಿ ನಾನೊಂದು ಸನ್ನಿವೇಶ ನೋಡ್ದೆ. ಏನಮ್ಮ ಅದು, ಏನ್ ಶಾರದಾ ಇಷ್ಟು ಗಾಬರಿ ಆಗಿದೆಯಾ ಅಂತ ದಶರಥ ಅವ್ರು ಕೇಳ್ತಾರೆ. ಹಾಗಂತ ಕೇಳಿದಾಗ ಶಾರದಾ, ಇಲ್ಲಿ ಎಲ್ಲ ಕುಡಿತಾ ಕೂತಿದ್ದಾರೆ, ನನ್ನ ಮತ್ತೆ ದೀಪನ ಕಿಡ್ನಾಪ್ ಮಾಡಕ್ ಬಂದವರು, ಕಿಡ್ನಾಪ್ ಮಾಡಿದವರು ಸತ್ಯಭಾಮ ಮತ್ತೆ ವೈಕುಂಠ, ಆ ಸುಮಿತ್ರಾ ಮೇಡಮ್ನ ಕಿಡ್ನಾಪ್ ಮಾಡಿದ್ರಲ್ಲ, ಇವ್ರ ಜೊತೆ ಎಲ್ಲ ವೈಕುಂಠನು ಕೂಡ ಸೇರ್ಕೊಂಡಿದ್ದಾನೆ, ಕೂತ್ಕೊಂಡು ಕುಡಿತಾ ಇದ್ದಾನೆ ಈ ಜಾಗದಲ್ಲಿ ಅಂತೇಳಿ ಜಾಗದ ಸ್ಥಳನೂ ಕೂಡ ತಿಳಿಸ್ತಾಳೆ ವಿಳಾಸನ. ತಿಳಿಸಿದ್ದಾಗೇನೆ ಸಿದ್ದುನು ಕೂಡ ಕೂತಿರ್ತಾನೆ ಅವ್ರ ಮಾವನ್ ಜೊತೆ. ಇಬ್ರು ತತ್ಕ್ಷಣ ಬರ್ತಾರೆ. ತತ್ಕ್ಷಣ ಬಂದು ಚೆನ್ನಾಗಿ ಬೆಂಡೆತ್ತಾಕ್ತಾರೆ ಎಲ್ರೂನು. ಅಷ್ಟರಲ್ಲಿ ಶಾರದಾಗೆ ಕಲ್ಲು ತಾಕಿ ಕೊಲ್ಲಕ್ಕೆ ಅಂತ ಬರ್ತಾನೆ ಆ ರೌಡಿ ಗ್ಯಾಂಗ್ನವನೊಬ್ಬ. ತಕ್ಷಣನೇ ಹೋಗಿ ಅಲ್ಲಿ ಸಿದ್ದು ಅವಳನ್ನ ಕಾಪಾಡ್ಕೊಳ್ತಾನೆ. ಹೆಚ್ಚು ಹೆಚ್ಚಿಗೂ ಅವಳ ಮೇಲೆ ಬಹಳಷ್ಟು ಪ್ರೀತಿ, ಅದೇನೋ ಒಂದ್ ರೀತಿ ಕಣ್ಣರಿಯೋದನ್ನ ಕರುಳು ಹರಿಯುತ್ತೆ ಅಂತಾರಲ್ಲ, ಹಾಗೆ ನಿಜವಾದಂತ ಅತ್ತೆ ಮಗಳು ಇವಳೆಯ ಅನ್ನೋದು ಅವನಿಗೆ ಎಲ್ಲಿ ಕರುಳು ಕರಿತಾ ಇದೆಯೋ ಅನ್ನೋ ರೀತಿನಲ್ಲಿ ಅವಳ ಮೇಲೆ ಅಷ್ಟು ಪ್ರೀತಿ. ತಕ್ಷಣ ಹೋಗಿ ಅವಳನ್ನ ಕಾಪಾಡ್ತಾನೆ ಅವ್ರ ರೌಡಿಯಿಂದ. ಇನ್ನೇನ್ ಕತೆ ಮುಗ್ದೋಯ್ತು ಅನ್ನೋಷ್ಟರಲ್ಲಿ ಹೋಗಿ ಕಾಪಾಡ್ತಾನೆ. ಎಲ್ರೂ ಚೆನ್ನಾಗಿ ಸದೆ ಬಡ್ದು ಸ್ಟೇಷನ್ಗೆ ಕರ್ಕೊ ಬರ್ತಾರೆ. ಅಷ್ಟ ಸುಮಿತ್ರಾನು ಕೂಡ ಜೊತೆನಲ್ಲಿ ಬರ್ತಾರೆ. ಎಲ್ಲ ಬಂದಾಗ ಎಲ್ರು ಮನೆಯವರೆಲ್ಲರೂ ಕೂಡ ಬರ್ತಾರೆ. ಬಂದ ತಕ್ಷಣ ಅವಳು ಸುಮ್ಮನೆ ಇರೋದಿಲ್ಲ, ಯಾಕೆಂದ್ರೆ ಜಾಲ ಎಂದಿರ್ತಾಳಲ್ಲ ಸುಮಿತ್ರಾ ಅತ್ತೆ. ಅವಳು ಶಾರದಾ ಕಡೆ ನೋಡ್ಬಿಟ್ಟು ಕಟ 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 ನಲ್ ಕಡಿತಾಳೆ. ಇವತ್ತು ನನ್ನ ಗುಂಪೆಲ್ಲನು ಜೈಲ್ಗೆ ಹೋಗ್ ಮಾಡಿದ್ಯಾ, ನನ್ನ ವೈಕುಂಠನು ಕೂಡ ಸುಮ್ಮನೆ ಬಿಡೋದಿಲ್ಲ ಕಣೆ ನಿನ್ನ ಅಂತೇಳಿ ಕಟಕಟ ನಲ್ ಕಡಿತಾಳೆ. ಆದ್ರೆ ಅವಳ ದ್ವೇಷ ಸಿದ್ದು ಮುಂದೆ ಸಾಗೋದಿಲ್ಲ ಅನ್ನೋದು ಅವಳ ಅರಿವಿಲ್ಲ. ಈ ಕಡೆ ಸಿದ್ದು ಬಂದ್ಬಿಟ್ಟು ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಇಂಥ ಶಾರದಾ ಕಡೆ ಕೈ ತೋರಿಸಿ, ಇಂಥ ಹೆಣ್ಮಕ್ಳು ಇರ್ಬೇಕಾದ್ರೆ ದಶರಥರವ್ರೆ ನಮ್ಗೆ ನಿಜಕ್ಕೂ ಎಷ್ಟೋ ಸಹಾಯ ಆದಾಗೆ ನೋಡಿ, ಈ ಜಾಲ ಎಲ್ಲ ಹಿಡಿಬೇಕು ಅಂತ ಎಷ್ಟು ದಿನದಿಂದ ಪ್ರಯತ್ನ ಪಡ್ತಿದ್ವು, ಎಷ್ಟೋ ಹೆಣ್ಮಕ್ಳು ಬಾಳ್ ಹಾಳು ಮಾಡ್ತಾ ಇದ್ರು ಹೀಗೆ ಈತ ಸೇರ್ಕೊಂಡು. ನಿಮ್ಮ ಶಾರದೆ ಇವತ್ತು ಒಳ್ಳೆ ಉಪಕಾರ ಮಾಡಿದ್ದಾರೆ. ಅವರಿಂದ ನಮ್ಮ ಇಡೀ ನಮ್ಮ ಏನು ಟೀಮ್ ಇದೆ, ನಮ್ಮ ಪೊಲೀಸ್ ಇಲಾಖೆ ಇದೆ, ಅದಕ್ಕೆಲ್ಲವೂ ಕೂಡ ಹೆಮ್ಮೆ ತರ್ತಕ್ಕಂತ ವಿಚಾರವನ್ನ ಇವತ್ತು ನಾನು ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೀನಿ. ಅಂತ ಸಾಹಸದ ಕೆಲಸವನ್ನ ನಿಮ್ಮ ಆ ಮಗಳು ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಅಂತ ಹೇಳಿ ಅವ್ರು ಏನು ಕೂಡ ಅವಳ ಸಂಬಂಧನೂ ಕೂಡ ಹೇಳಕ್ ಹೋಗಲ್ಲ. ಶಾರದೆಗೆ ಇವತ್ತು thanks ಹೇಳ್ಬೇಕು, ಅವರಿಂದನೇ ಈ ಜಾಲ ಹಿಡಿಲಿಕ್ಕೆ ಸಾಧ್ಯವಾಯ್ತು. ತುಂಬಾ ತುಂಬಾ ಧನ್ಯವಾದಗಳಮ್ಮ. ಆ ಇಂಥ ಹೆಣ್ಮಕ್ಳನ್ನ ನಾವು ಪ್ರೋತ್ಸಾಹಿಸ್ಬೇಕು. ಇಂಥ ಜಾಲ ಹಿಡ್ಕೊಟ್ಟಂತಹ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಅಂತ ಹೇಳಿ ಹೇಳ್ತಾರೆ. ಅಂತ ಸಿದ್ದು ಬಹಳ ಖುಷಿ ಆಗುತ್ತೆ, ಶಾರದಾ ಅಲ್ವಾ ಇಂಥ ಘನಕಾರ್ಯ ಮಾಡಿರೋದು ಅಂತ ಹೇಳಿ. ಸಿದ್ದುನು ಕೂಡ ಮತ್ತೊಮ್ಮೆ ಶಾರದಾ ಅವರೇ ಬಹಳ thanks ನಿಮ್ಗೆ, ಎಷ್ಟೋ ಹೆಣ್ಮಕ್ಳು ಬಾಳನ್ನ ಉಳಿಸಿದೀರಾ ಅಂತ ಹೇಳಿ ಸಣ್ಣ ಇನ್ಸ್ಪೆಕ್ಟ್ರು ಮತ್ತೊಮ್ಮೆ ಅವಳಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾರೆ. ಇಲ್ಲಿ ಸುಮಿತ್ರಾಗಂತೂ ಹೃದಯ ಬೀಗಿ ಹೋಗ್ತದೆ, ಯಾಕೆಂದ್ರೆ ಅವಳ ಕರುಳು ಕುಡಿಯೋದು, ಆದ್ರೆ ಅವಳಿಗೆ ಪಾಪ ಅರಿವಿಲ್ಲ ಅಷ್ಟೇ. ಎಲ್ಲರೂ ಕೂಡ ಸಂತೋಷ ಪಡ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.